Hari Om, welcome back to Honey Dhvani YouTube channel. ಎಲ್ಲರೂ ಹೇಗಿದ್ದೀರಾ? I hope all you are doing good. So ಇವತ್ತು ನಾನು ಈಸಿಯಾಗಿ ಬೇಗ ಮಾಡುವಂಥ ಕ್ಯಾಪ್ಸಿಕಮ್ ರೈಸ್ ಅನ್ನ ತೋರಿಸ್ತಾ ಇದ್ದೀನಿ, ರೈಸ್ ಬಾತ್ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ತುಂಬ ಈಸಿಯಾಗಿ ಸಿಂಪಲ್ ಆಗಿ ಮಾಡ್ಬೋದು, ತುಂಬ ಕಮ್ಮಿ ಐಟಮ್ಸ್ ಅಲ್ಲಿ ಕೂಡ ಮಾಡ್ಬೋದು. ಸೊ ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡಿದ್ದೀನಿ, ಒಂದು ಈರುಳ್ಳಿ ಹಾಕೊಂಡಿದ್ದೀನಿ, ಎರಡು ಟೊಮೆಟೊ ಹಾಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಉದ್ದ ಹೆಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಮತ್ತೆ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ಅದು ಕೂಡ ನೀವು ಯೂಸ್ ಮಾಡ್ಬೋದು. ಇದೆಲ್ಲದನ್ನು ಕೂಡ ಈ ಮೂರನ್ನು ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನು ಜೀರಿಗೆ ಒಗ್ಗರಣೆಗೆ ಹಾಕೊಂಡಿದ್ದೀನಿ, ನೀವು ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೆ ಪರವಾಗಿಲ್ಲ. ಜೀರಿಗೆ ಆ್ಯಡ್ ಮಾಡೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಎಲ್ಲ ಐಟಮ್ಸ್ ಸಾಂಬಾರ್ ಆಗ್ಬೋದು ಅಥವಾ ರೈಸ್ ಬಾತ್ ಆಗಿರ್ಬೋದು, ಎಲ್ಲ ಅಡುಗೆನಲ್ಲೂ ಕೂಡ ಜೀರಿಗೆ ಆ್ಯಡ್ ಮಾಡೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಅದಾದ್ಮೇಲೆ ಟೊಮೊಟೊ ಸ್ವಲ್ಪ ಸಾಫ್ಟಾಗಿ ಬೆಂದಾದ್ಮೇಲೆ ನಾನು ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಮಾತ್ರ ಕ್ಯಾಪ್ಸಿಕಮನ್ನು ಯೂಸ್ ಮಾಡಿದ್ದೀನಿ. ನಾನು ಮಾಡ್ತಾ ಇರೋದು ತ್ರೀ ಮೆಂಬರ್ಸಿಗೆ ಮಾತ್ರ. ಸೊ ನಿಮ್ಗೆ ಜಾಸ್ತಿ ಮಾಡ್ಕೊಂಡ್ರೆ ನಾಲ್ಕರಿಂದ ಐದು ಕ್ಯಾಪ್ಸಿಕಮ್ ಹಾಕ್ ಹಾಕೊಳ್ಳಿ. ಸೊ ನಾನು ಕಮ್ಮಿ ಮಾಡ್ತಾ ಇರೋದ್ರಿಂದ ಎರಡು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ, ಸಾಕಷ್ಟು ಆಗುತ್ತೆ ಅಂತ. ತುಂಬ ಕ್ಯಾಪ್ಸಿಕಮ್ ಇದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ, ಅಲ್ಲಲ್ಲಿ ಸಿಗ್ತಾ ಇರಬೇಕು, ಜಾಸ್ತಿ ಬಾಯಿ ತುಂಬ ಅದೇ ಸಿಕ್ಕಿದ್ರೆ ಅಷ್ಟು ಚೆನ್ನಾಗೂ ಇರೋದಿಲ್ಲ. ಸೊ ಇದಕ್ಕೆ ನಾನು ರೆಡಿಮೇಡ್ ಬಂದಿರೋಂಥ ವಾಂಗಿಬಾತ್ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಖಾರ ಪುಡಿ ಹಾಕೊಂಡು ಹಾಕೊಳ್ತಾ ಇದ್ದೀನಿ. ಸೊ ಇಷ್ಟೇ, ವಾಂಗಿಬಾತ್ ಪೌಡರ್ ಮನೆಯಲ್ಲೇ ಮಾಡೋದಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ರೆಡಿಮೇಡ್ ತಗೊಂಡು ಹಾಕೊಳ್ಳಿ. ಸೊ ನಾನಿಲ್ಲಿ ಎರಡು ಕಪ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಅದು ಒಗ್ಗರಣೆಗೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದಾದ್ಮೇಲೆ ವಿತ್ ಮಸಾಲ. ಸೊ ಇಲ್ಲಿ ಎರಡು ಕಪ್ ಹಾಕೊಂಡಿದ್ದೀನಿ ಅಂದ್ರೆ ಆ ಕಪ್ಪಲ್ಲಿ ಒಂದು ಕಪ್ ಅಷ್ಟು ಅಕ್ಕಿಯನ್ನು ನಾನು ತೊಳೆದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಒಂದು ಕಪ್ಗೆ ಎರಡು ಕಪ್ ಆಗೋಷ್ಟು ನೀರು ಹಾಕೊಂಡು ಉಪ್ಪು ಹಾಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡ್ತೀನಿ. ಸೊ ಕುದಿಯೋಕ್ಕೆ ಸ್ಟಾರ್ಟ್ ಆದ್ಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಎರಡು ವಿಷಲ್ಸ್ ತಗೊಳ್ಳಿ, ಸಾಕಾಗುತ್ತೆ. ಸೊ ಎರಡು ವಿಷಲ್ಸ್ ಆದ್ಮೇಲೆ ಚೆನ್ನಾಗಿ ಒಳ್ಳೆ ಕನ್ಸಿಸ್ಟಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ, ತುಂಬ ಮೆತ್ತಗಿರಲಿಲ್ಲ, ತುಂಬ ಉದುದ್ರು ತಗೋರಿರ್ಲಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಬೇಗ ಕೂಡ ಮಾಡ್ಬೋದು ನೀವು. ಸೊ ಟ್ರೈ ಮಾಡಿ ನೋಡಿ. ಏನು ಐಟಮ್ಸ್ ಜಾಸ್ತಿ ಹಾಕಿಲ್ಲ, ಬಟ್ ತುಂಬ ಟೇಸ್ಟಿಯಾಗಿತ್ತು. ಇದಕ್ಕೆ ಮೊಸರು ಬಜ್ಜಿ ಕೂಡ ನಾನು ಮಾಡ್ಕೊಂಡಿದ್ದೆ. ಸೊ ಮೊಸರು ಬಜ್ಜಿ ಇದ್ರೆ ಯಾವುದೇ ರೈಸ್ ಬಾತ್ ಆಗಲಿ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಸ್ವಲ್ಪ ಕುಕುಂಬರ್ ಇತ್ತು, ಆ್ಯಡ್ ಮಾಡಿಕೊಂಡು ಉಪ್ಪಿನಕಾಯಿ ಬೇಕು ನಮ್ಮ ಮನೆಯವ್ರಿಗೆ, ಸೊ that ಉಪ್ಪಿನಕಾಯಿ ಹಾಕ್ಬಿಟ್ಟು ಕೊಟ್ಟೆ. ಸೊ ಈಸಿಯಾಗಿ ಬೇಗ ಟೇಸ್ಟಿಯಾಗಿ ಮಾಡ್ಬೋದು, ಟ್ರೈ ಮಾಡಿ ನೋಡಿ. ಹಾಗೆ ಈಸಿಯಾಗಿ ಮತ್ತೆ ಬೇಗ ಆಗುವಂಥ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ ನಾನು. ಸೊ ಇಲ್ಲಿ ನಾನು ಬೇಳೆ ಮತ್ತೆ ತರಕಾರಿ, ತರಕಾರಿ ಇದ್ರೆ ಪರವಾಗಿಲ್ಲ, ತರಕಾರಿ ಇಲ್ಲ ಅಂದ್ರೆ ಬರೀ ಬೇಳೆದು ಕೂಡ ಮಾಡ್ಬೋದು. ತ್ರೀ ವಿಷಲ್ಸ್ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಡೈರೆಕ್ಟ್ ಆ ಬೇಯಿಸ್ಕೊಂಡಿರೋದಕ್ಕೇನೆ ನಾನು ಸಾಂಬಾರ್ ಪುಡಿ ಮತ್ತೆ ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ಮನೇಲೆ ಮಾಡಿರುವಂಥ ಸಾಂಬಾರ್ ಪುಡಿ ಮತ್ತೆ ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದ್ ಎರಡು ಎರಡು ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ, ಒಂದು ಸ್ಪೂನ್ ಅಷ್ಟು ಖಾರ ಪುಡಿ ಹಾಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಬೇಯಿಸಿರುವಂಥ ಬೇಳೆ ಮತ್ತೆ ತರಕಾರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ, ತಡ್ಕ ಅಂತಾನು ಹೇಳ್ಬೋದು. ಸೊ ಒಗ್ಗರಣೆಗೆ ಬಂದ್ಬಿಟ್ಟು ನಾನು ಸಾಸಿವೆ, ಜೀರಿಗೆ, ಹಾಕೊಂಡು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೊತಾ ಇದ್ದೀನಿ. ಸೊ ಈರುಳ್ಳಿ ಒಂದು, ಟೊಮ್ಯಾಟೊ ಒಂದು, ಇಷ್ಟೇ ಸಾಕು, ಅಷ್ಟು ಚೆನ್ನಾಗಿರ್ತದೆ ಟೇಸ್ಟು. ಸೊ ಹುಳಿ ಜಾಸ್ತಿ ಬೇಕು ಅನ್ನೋರು ನೀವು ಹುಣಸೆ ಹುಳಿ ಕೂಡ ಹಾಕೋಬೋದು, ಹುಣಸೆ ಹಣ್ಣು ನೆನೆಸ್ಕೊಂಡು ಹುಳಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಸೊ ಒಗ್ಗರಣೆಗೆ ಟೊಮೆಟೊ ಸಾಫ್ಟಾಗಿ ಬೆಂದಾದ್ಮೇಲೆ ಅದೇನು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ರಲ್ವ ಅದೆಲ್ಲದನ್ನು ಕೂಡ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ಕುದಿಸ್ಕೊಳ್ಳಿ. ಒಂದೇ ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ರೆ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಮಾಡುವಂಥ ಸಾಂಬಾರ್ ರೆಡಿ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you.